Hello hi good morning friends, ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ Halesh Renuka YouTube channel please subscribe ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಮಾರ್ನಿಂಗ್ನೇ ಲಾಗ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಅದಕ್ಕೇ ನಾನು ಮಧ್ಯಾಹ್ನ ಲಾಗ್ ಮಾಡೋಣ ಅಂತೇಳ್ಬಿಟ್ಟು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಮಧ್ಯಾಹ್ನ ಎರಡೂವರೆ ಆಗಿದೆ ಫ್ರೆಂಡ್ಸ್. ಈಗ ಮಡಿಕೆ ಕಾಳು ಸಾಂಬಾರಿದೆ ರಾತ್ರಿ ಮಾಡಿರೋದು, ಅದಕ್ಕೇ ಮುದ್ದೆ ಮಾಡೋಣ ಅಂತೇಳ್ಬಿಟ್ಟು ಕಿಚನ್ನೇ ಬಂದು ಒಂದು ಪಾತ್ರೆ ತಗೊಂಡು ಫ್ರೆಂಡ್ಸ್, ಅದಕ್ಕೇ ಮೂರು ಗ್ಲಾಸ್ ನೀರು ಹಾಕಿಬಿಟ್ಟು ಮುದ್ದೆ ಮಾಡೋಕ್ಕೆ ಹಿಟ್ಟು ಕ್ಲೀನ್ ಮಾಡ್ಕೊಂಬಿಟ್ಟು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಮುದ್ದೆ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ಮುದ್ದೆ ಮಾಡ್ಕೊಂಬಿಟ್ಟು ಊಟ ಮಾಡಿಬಿಟ್ಟು ಫ್ರೆಂಡ್ಸ್, ಬೇರೆ ಕಡೆ ಇನ್ನೊಂದು ಕೆಲಸ ಇದೆ ಅಂತೆ, ಅಲ್ಲಿಗೆ ಹೋಗಿ ಬರ್ಬೇಕು ಫ್ರೆಂಡ್ಸ್. ಕೆಲಸ ನೋಡ್ಕೊಂಬರ್ಬೇಕು ಹೋಗಿ, ಹೆಂಗಿದೆ ಏನು ಅಡ್ಜಸ್ಟ್ ಆಗುತ್ತೆ ಏನೋ ಹೋಗಿ ಇದ್ದರೆ ಮಾಡ್ಬೇಕು ಫ್ರೆಂಡ್ಸ್. ನಾ ಐದು ಗಂಟೆ ಇದ್ದ ಆರು ಗಂಟೆವರೆಗೆ ಇದೆ ಅಂತೆ ಫ್ರೆಂಡ್ಸ್. ಅದಕ್ಕೆ ಹೋಗ್ಬೇಕಂತೇಳ್ಬಿಟ್ಟು ನಾನು ಮುದ್ದೆ ಮಾಡೋಣ ಅಂಥೇಳಿ ಈಗ ಮುದ್ದೆನ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ ಹೆಣ್ಮಕ್ಳು ಯಾವಾಗಲೂ ದುಡಿತಾನೆ ಇರ್ಬೇಕು ನೋಡಿ ಫ್ರೆಂಡ್ಸ್, ಇಲ್ಲಾಂದರೆ ಮ ಸಮಾಜದಲ್ಲಿ ಬೇರೆ ಥರನೇ ಇದು ಮಾಡ್ತಾರೆ ಫ್ರೆಂಡ್ಸ್. ಹೆಣ್ಮಕ್ಳಲ್ಲೇ ದುಡ್ಡಿದ್ರೆ ನಾಳೆ ನಮ್ಮ ಜೀವನ, ನಮ್ಮ ಮಕ್ಳ ಜೀವನ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಏನ ಈಗ ಗಟ್ಟಿರುವಾಗಲೇ ಸ್ವಲ್ಪ ಕೆಲಸ ಜಾಸ್ತಿ ಮಾಡೋಣ ಅಂತೇಳ್ಬಿಟ್ಟು ಮನೆ ಕೆಲಸ ಮಾಡ್ಕೊತ ಏನು ವಿಡಿಯೋ ಮಾಡೋಕ್ಕಾಗಲ್ಲ friends. Morning seven ಓ ಕ್ಲಾಕ್ ಹೋಗುವಷ್ಟರೊಳಗೆ ಇವ್ರನ್ನೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ. ಮಧ್ಯಾಹ್ನ ಕೆಲಸ ಮಾಡ್ಕೊಂಬಂದು ಎರಡೂವರೆ ಆಗಿತ್ತು ಫ್ರೆಂಡ್ಸ್. ಅಷ್ಟರೊಳಗೆ ಮುದ್ದೆ ಮಾಡ್ಕೊಂಬಿಟ್ಟು ಮಡಿಕೆ ಕಾಳು ಸಾಂಬಾರಿದೆ ಊಟ ಮಾಡಿ ಅಲ್ಲೇ ಬೇರೆ ಕಡೆ ಕೆಲಸ ಇದೆ ಅಂದೆಲ್ಲ ಫ್ರೆಂಡ್ಸ್, ಅಲ್ಲಿ ಹೋಗಿ ನೋಡಿ ಬರ್ಬೇಕು ನೋಡಿ ಫ್ರೆಂಡ್ಸ್. ಅದಕ್ಕೆ ಹಳ್ಳಿ ಕಡೆ ಎಲ್ಲ ಆದರೆ ಇದು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇಲ್ಲಿ ಬಂದಿದ್ದೀವಿ, ಇಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಮನೇಲಿ ಕುತ್ಕೊಂಡ್ರೆ ಬೋರ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೇ ಇನ್ನೂ ಒಂದು ಕೆಲಸ ಇದ್ದರೆ ಮೂರು ಗಂಟೆ ಇದ್ದ ಮನೇಲೇ ಇರ್ತೀನಿ ಫ್ರೆಂಡ್ಸ್. ಅದಕ್ಕೆ ಹೋಗಿ ಮಾಡ್ಕೊಂಬರೋಣ ಅಂತೇಳ್ಬಿಟ್ಟು ಅದು ಕೇಳ್ಕೊಂಬರ್ಬೇಕು ಫ್ರೆಂಡ್ಸ್. ಹೋಗಿ ಕೆಲಸನ ಕೇಳ್ಕೊಂಬಂದ್ಬಿಟ್ಟು ಮಾಡಬೇಕು ಫ್ರೆಂಡ್ಸ್. ಹೆಂಗಿರುತ್ತೋ ಏನೋ, ಆದರೆ ಮನೆ ಕೆಲಸ ಜಾಸ್ತಿ ಹೇಳ್ತಾರೆ, ದುಡ್ಡು ಅಷ್ಟು ಕೊಡಲೆ ಇಷ್ಟು ಕೊಡಲೆ ಅಂತ ಕೇಳ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದೊಂದು ಸಾರಿ ಯಾವ ಕೆಲಸ ಬೇಡ ಅಂತೇಳಿ ಬೋರ್ ಆಗಿಬಿಡುತ್ತೆ ಫ್ರೆಂಡ್ಸ್. ಈಗ ಅದೇ ಮೂರು ಲೋಟ ನೀರು ಹಾಕಿಬಿಟ್ಟು ಒಂದು ಚಮಚ ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಕುದಿ ಬರೋವರೆಗೆ ಕುದಿಸಿಬಿಟ್ರೆ ಗಟ್ಟಿ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಹಿಟ್ಟು ಹಾಕಿಬಿಟ್ಟು ತಿರುಗಿಬಿಡ್ಬೇಕು ನೋಡಿ ಫ್ರೆಂಡ್ಸ್. ಜೋಳದ ಮುದ್ದೆ ಆಗಲಿ ರಾಗಿ ಮುದ್ದೆ ಆಗಲಿ ಮಾಡೋದು ಈಜಿ ಫ್ರೆಂಡ್ಸ್. ನಾವು ಜಾಸ್ತಿ ಮುದ್ದೆನೇ ಮಾಡೋದು ಫ್ರೆಂಡ್ಸ್ ಊಟಕ್ಕೆ. ಮಾರ್ನಿಂಗ್ ದೋಸೆ ಮಾಡಿದ್ದೆ, ಈಗ ಮುದ್ದೆ ಮಾಡಿದ್ದೀನಿ. ನಾವು ಜೀವನದಲ್ಲಿ ಚೆನ್ನಾಗಿರ್ಬೇಕಂದ್ರೆ ಕೆಲಸ ಮಾಡಬೇಕು ಫ್ರೆಂಡ್ಸ್, ಚೆನ್ನಾಗಿ ದುಡಿಬೇಕು ನೋಡಿ ಫ್ರೆಂಡ್ಸ್. ದುಡಿದ್ರೇ ಯಾರಿಗಾದ್ರೂ ಒಂದು ಗೌರವ ಘನತೆ ಅನ್ನೋದಿರುತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ಮಾತಾಡೋರು ನೂರೆಂಟು ಮಾತಾಡ್ತಾರೆ ಫ್ರೆಂಡ್ಸ್. ಏನು ತಲೆ ಕೆಡಿಸ್ಕೊಂತಾನೆ ಹದಿನಾರು ಯೋಚನೆ ಮಾಡ್ದೇ ಕೆಲಸವನ್ನು ಮಾಡ್ಕೊಂಡು ನಮ್ಮ ಮಕ್ಕಳು ನಾವು ನಮ್ಮ ಕುಟುಂಬ ಅಂತೇಳ್ಬಿಟ್ಟು ಜೀವನ ಕಳಿಬೇಕು ನೋಡಿ ಫ್ರೆಂಡ್ಸ್. ಇಲ್ಲ ಅಂದರೆ ಪ್ರಪಂಚದಲ್ಲಿ ತುಂಬ ಕೆಟ್ಟ ಕೆಟ್ಟ ಜನಗಳೆಲ್ಲ ಇರ್ತಾರೆ ಫ್ರೆಂಡ್ಸ್. ನಾನು ಎಲ್ಲ ಕಷ್ಟಗಳನ್ನೆಲ್ಲ ಈ ವಯಸ್ಸಿಗೆ ಅನುಭವಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹೊರಗಡೆ ಬಂದು ಏನೋ ವಿಡಿಯೋ ಮಾಡೋಣ ಅಂತೇಳಿ ಬಂದೆ ಫ್ರೆಂಡ್ಸ್, ಮಾಡೋಕ್ಕಾಗಲಿಲ್ಲ. ಅದಕ್ಕೇ ವಾಪಸ್ ಕಿಚನ್ ಒಳಗಡೆ ಹೋಗಿ ಅದು ಉಲ್ಟಾ ವಿಡಿಯೋ ಆಗಿಬಿಟ್ಟಿದೆ ಫ್ರೆಂಡ್ಸ್. ನಾನು ಸೀದಾ ಫೋನ್ ಇಟ್ಟಿಲ್ಲ, ಅದಕ್ಕೆ ಬರೀ ಅದು ಮಿರರ್ ಗ್ಲಾಸ್ ತೋರಿಸ್ತಾ ಇದೆ. ಬರೀ ಈ ಕಡೆ ಇಟ್ಕೊಂಡು ನೋಡ್ ನೋಡ್ತಾ ಇದ್ದೀನಿ, ಅದು ವಿಡಿಯೋನೇ ಆಗಿಲ್ಲ. ಅದಕ್ಕೋಸ್ಕರ ಮುದ್ದೆ ಜೊತೆಗೆ ಒಂದೆರಡು ಸಂಡಿಗೆ ಕರ್ಕೊಂಡು ಫ್ರೆಂಡ್ಸ್, ಸಾಂಬಾರು ಬಿಸಿ ಮಾಡಿ ಒಂದು ಸ್ವಲ್ಪ ಮುದ್ದೆ ಅದ್ರ ಜೊತೆ ಅನ್ನ ಹಾಕಿ ಊಟ ಮಾಡಿ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು ನೋಡಿ ಫ್ರೆಂಡ್ಸ್. ಈಗ ಸಂಡಿಗೆನ ಕರಿತಾ ಇದ್ದೀನಿ ಫ್ರೆಂಡ್ಸ್ ಒಂದು ಸೈಡು. ಮುದ್ದೆ ಸಾಂಬಾರು ಜೊತೆ ಸ್ವಲ್ಪ ಸಂಡಿಗೆ ಆದರೆ ಚೆನ್ನಾಗಿದಾಗುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಬರೀ ಮುದ್ದೆ ಅಂದರೆ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಸಂಡಿಗೆ ಮಾಡ್ತಾಯಿದ್ದೀನಿ. ಫೇಸ್ ಎಲ್ಲ ಕೆಲಸ ಮಾಡಿ ಬರೋ ಅಷ್ಟೊತ್ತಿಗೆ ಹೆಂಗಾಗಿಬಿಟ್ಟಿರುತ್ತೆ ನೋಡಿ ಫ್ರೆಂಡ್ಸ್. ಯಾರೆಲ್ಲ ಮನೆ ಕೆಲಸ ಬೆಂಗಳೂರಲ್ಲಿ ಮಾಡ್ತಾಯಿದ್ದಾರೆ ಅವರೆಲ್ಲ ಇದೇ ಗೋಳು ನೋಡಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್. ಈಗ ರೆಡಿಯಾಗಿದೆ ಮುದ್ದೆ ಮತ್ತು ಸಾಂಬಾರು ಸಂಡಿಗೆ. ಊಟ ಮಾಡಿ ಬನ್ನಿ ಫ್ರೆಂಡ್ಸ್. ಯಾರಿಗೆಲ್ಲ ಮುದ್ದೆ ಸಾಂಬಾರು ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬರ್ ಮಾಡಿ ಫ್ರೆಂಡ್ಸ್. ಈಗ ಟೈಮ್ ನೋಡಿ ಫ್ರೆಂಡ್ಸ್, ಎರಡು ಮೂವತ್ತೊಂದು ಆಗಿದೆ. ಈಗ ಊಟ ಮಾಡ್ತಾ ಇದ್ದೀವಿ. ಊಟ ಮಾಡಿ ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, ಕೆಲಸ ನೋಡ್ಕೊಂಬರ್ಬೇಕಂತ ಹೇಳ್ಬಿಟ್ಟು ಅದಕ್ಕೆ ಹೋಗ್ತಾ ಇದ್ದೀನಿ.